ಎಲ್ಲರಿಗೂ ನಮಸ್ಕಾರ. SS nature cure ವಾಹಿನಿಯ ಕಳೆದ 6-7 ವಿಡಿಯೋ ಮಾಹಿತಿಗಳಂತೆ ಪ್ರಕೃತಿ ಚಿಕಿತ್ಸೆ ಅಂದರೆ ಏನು ಅನ್ನುವುದನ್ನು ಒಂದು ಪ್ರಾಥಮಿಕವಾಗಿ ತಾವೆಲ್ಲ ತಿಳಿದುಕೊಂಡಿದ್ದೀರಾ ಅನ್ನೋದನ್ನು ಭಾವಿಸುತ್ತಾ ತಮಗೆಲ್ಲ ಈಗ ಒಂದು ಕುತೂಹಲ ಬಂದಿರುತ್ತೆ. ಇಷ್ಟೊಂದು ಸರಳ, ಸುಲಭ, ಇಂದಿಗೆ ಅನಿವಾರ್ಯ ಅಂತೆಲ್ಲ ಹೇಳ್ತಿದ್ದಾರೆ. ಇದನ್ನು ನಾವು ಎಲ್ಲಿ ಕಲಿಯುವಂಥದ್ದು, ಹೇಗೆ ತಿಳಿಯುವಂತಹದ್ದು ಅನ್ನುವಂತಹ ಕುತೂಹಲ ಬಂದಿರುತ್ತೆ ಅಂತ ಭಾವಿಸುತ್ತಾ ಪ್ರಕೃತಿ ಚಿಕಿತ್ಸೆಯನ್ನು ಹೇಗೆ ನಾವು ತಿಳಿದುಕೊಳ್ಳುವುದು, ಅರಿತುಕೊಳ್ಳುವುದು ಮತ್ತು ವೈದ್ಯರಿಂದ ಇದನ್ನು ಹೇಗೆ ನಾವು ಚಿಕಿತ್ಸೆ ರೂಪದಲ್ಲಿ ಪಡೆದುಕೊಳ್ಳಬಹುದು ಅನ್ನುವ ಅಂಶಗಳ ಬಗ್ಗೆ ಈ ವಿಡಿಯೋದಲ್ಲಿ ವಿವರವಾಗಿ ಮಾತನಾಡಲಿದ್ದೇನೆ. ಮೊದಲಿಗೆ ಬೇರೆ ವೈದ್ಯ ಪದ್ಧತಿಗಳಂತೆ ಇಂದಿನ ವಿಡಿಯೋದಲ್ಲಿ ನಾವು ಚರ್ಚಿಸಿದಂತೆ ಅಲೋಪತಿ ವಿಜ್ಞಾನ, ಆಯುರ್ವೇದ ವಿಜ್ಞಾನ, ಹೋಮಿಯೋ ವಿಜ್ಞಾನ, ಇನ್ನಿತರೆ ಮೆಡಿಕಲ್ ಸೈನ್ಸ್ ಇರುವಂತೆ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ಅನ್ನುವಂತಹದ್ದು BNYS bachelor in naturopathy and yogic sciences ಅನ್ನುವಂತಹ ಪದವಿಯ ಆಧಾರದ ಮೇಲೆ 5.5 ವರ್ಷಗಳ ಕಾಲ ನೇಚರ್ ಕ್ಯೂರ್ ಅಥವಾ ನೇಚುರೋಪತಿ ವಿಜ್ಞಾನವನ್ನು ತರಗತಿಯಲ್ಲಿ ಮತ್ತು ಪ್ರಾಯೋಗಿಕವಾಗಿ ಆಸ್ಪತ್ರೆಯಲ್ಲಿ ಕಲಿದಂತಹ ವೈದ್ಯ ವಿದ್ಯಾರ್ಥಿಗಳು ಅವರು ಒಂದು ಕ್ಲಿನಿಕ್ಕನ್ನು ಇರ್ಬೋದು, ನರ್ಸಿಂಗ್ ಹೋಮನ್ನು ಇರ್ಬೋದು, ಕೇಂದ್ರವನ್ನು ನಡೆಸುವಂತಹ ಅವಕಾಶಗಳಿರುತ್ತವೆ. ಅದರ ಭಾಗವಾಗಿ ವಿವಿಧ ಊರುಗಳಲ್ಲಿ ಪ್ರಕೃತಿ ಚಿಕಿತ್ಸಾ ಕೇಂದ್ರಗಳು ಈಗ ಸೇವೆಗೆ ಲಭ್ಯ ಇದ್ದಾವೆ. ಅದರಲ್ಲಿ ಮೊದಲನೇ ಆಯ್ಕೆಯಾಗಿ ಮೈಸೂರು ನಗರದಲ್ಲಿ ಸರ್ಕಾರಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಮಹಾವಿದ್ಯಾಲಯ ಅನ್ನುವಂತಹ ಒಂದು ಪ್ರಕೃತಿ ಚಿಕಿತ್ಸಾ ಕಾಲೇಜು ಡಿಗ್ರಿ ಪದವಿಯನ್ನು ನೀಡುವುದರ ಜೊತೆಗೆ ಹೊರರೋಗಿಗಳು ಮತ್ತು ಒಳರೋಗಿಗಳು ಇಬ್ಬರಿಗೂ ಸಹ ಪ್ರಕೃತಿ ಚಿಕಿತ್ಸಾ ವಿಧಾನದಲ್ಲಿ ಸೇವೆಯನ್ನು ಒದಗಿಸ್ತಾ ಇದೆ. ಈಗ ನಮಗೆ ಜ್ವರ ಬಂದಿದೆ, ಮೈಕೈ ನೋವಿದೆ, ಇದು ಈ ಥರದ ಪ್ರಾಥಮಿಕ ಸಮಸ್ಯೆಗಳಿಗೆ ಅಲ್ಲಿ ಆರೋಗ್ಯ ಜ್ಞಾನವನ್ನು ಕೊಟ್ಟು ಹೇಗೆ ಸರಿ ಮಾಡ್ಕೊಳ್ಬಹುದು ಅನ್ನುವಂಥದ್ದನ್ನು ಔಟ್ ಪೇಷಂಟ್ ಆಗಿ ನಮಗೆ ಆರೋಗ್ಯ ಜ್ಞಾನವನ್ನು ನೀಡುವಂಥದ್ದು ಆಗತ್ತೆ. ಎರಡನೇದಾಗಿ ನಮಗಿರುವಂತಹ ಕಾಡುವ ಸಮಸ್ಯೆಗಳು, ಅದು ಬೆನ್ನು ನೋವಿರಬಹುದು, ಇನ್ನಿತರ ವಿಸರ್ಜನಾ ಸಮಸ್ಯೆಗಳಿರ್ಬೋದು, ತಲೆ ಬೇನೆ ಇರಬಹುದು, ಈ ಥರದ್ದೊಂದಿಗೆ ಸೂಜಿ ಚಿಕಿತ್ಸೆ, ಒತ್ತಡ ಚಿಕಿತ್ಸೆ, ಆಕ್ಯು ಪ್ರೆಷರ್ ಮತ್ತು ಆಕ್ಯುಪಂಚರ್ನ ಮುಖಾಂತರ ಪರಿಹಾರವನ್ನು ನೀಡುವುದು ಆಗತ್ತೆ. ಆ ಭಾಗಕ್ಕೆ ಹತ್ತಿರ ಇರುವಂಥವರು ಅಲ್ಲಿ ಹೊರ ರೋಗಿಗಳಾದರೆ ನಾವು ನೇರವಾಗಿ ಹೋಗಿ ಹೊರ ರೋಗ ಆ ದಿನದ ಚಿಕಿತ್ಸಾ ಪರಿಹಾರವನ್ನು ಪಡೆದುಕೊಂಡು ಬರಬಹುದು. ಒಳ ರೋಗಿಗಳಾದರೆ ಮುಂಚಿತವಾಗಿ ಆ ವೆಬ್ಸೈಟ್ನಿಂದ ಅವರ ನಂಬರ್ನಿಂದ ಸಂಪರ್ಕಿಸಿ ಅಲ್ಲಿ ಲಭ್ಯತೆಯ ಆಧಾರದ ಮೇಲೆ ವಿವಿಧ ಮಣ್ಣಿನ, ನೀರಿನ ಚಿಕಿತ್ಸೆಗಳು ಮತ್ತು ಸೂಜಿ ಚಿಕಿತ್ಸೆ ಸೇರಿದಂತೆ ಹಲವು ಬಗೆಯ ಅಬೆ ಚಿಕಿತ್ಸೆಗಳು ಸೇರಿದಂತೆ ಪ್ರಕೃತಿ ಚಿಕಿತ್ಸೆಯ ಆಧಾರದ ಮೇಲೆ ನಮಗೆ ಇತರೆ ಆಸ್ಪತ್ರೆಗಳಲ್ಲಿ, ನರ್ಸಿಂಗ್ ಹೋಮ್ಗಳಲ್ಲಿ ಕೊಡುವಂತೆ ಚಿಕಿತ್ಸೆಗಳನ್ನು ಅಲ್ಲಿ ಕೊಡ್ತಾರೆ. ಅದನ್ನು ನಾವು ಪಡ್ಕೋಬಹುದು. ನಾವು ಒಳರೋಗಿಗಳಾಗಿ ಸೇವೆ ಬೇಕಂತ ಸಂದರ್ಭದಲ್ಲಿ ಮೊದಲು ಅವ್ರ ಹತ್ರ ನಾವು ಕೇಳಿಕೊಂಡು ನಂತರ ಅವ್ರು ಕೊಟ್ಟಂಥ ದಿನಾಂಕದಂತ ನಾವು ಹೋಗಿ ಅಲ್ಲಿ ಸೇರ್ಕೊಳ್ಳೋದಾದರೆ ಅಲ್ಲಿ ಚಿಕಿತ್ಸಕರ ಮತ್ತು ಅಲ್ಲಿ ಉಳಿದುಕೊಳ್ಳೋದಕ್ಕೆ ರೂಮಿನ ಲಭ್ಯದ ಆಧಾರದ ಮೇಲೆ ನಮಗೆ ಅಲ್ಲಿ ಚಿಕಿತ್ಸೆ ಸಿಗುತ್ತೆ. ಅದರಿಂದ ನಾವು ಇರುವಂಥ ಸಮಸ್ಯೆಗೆ ಪರಿಹಾರವನ್ನು ಕಾಣಬಹುದು ಮತ್ತು ಮುಂದೆ ಬರದಂತೆ ಬಂದಿರುವುದಕ್ಕೆ ಕಾರಣವನ್ನು ತಿಳಿಸಿಕೊಟ್ಟು ಶುದ್ಧ ಆರೋಗ್ಯ ಜ್ಞಾನವನ್ನು ಪಡೆದು ನಾವು ರೋಗಿ ಅನ್ನೋದರಿಂದ ನಿರೋಗಿಗಳಾಗಬಹುದು. ಇದು ಮೊದಲ ಆಯ್ಕೆ. ಎರಡನೇ ಆಯ್ಕೆಯಾಗಿ ಇಡೀ ದೇಶದಲ್ಲಿ ಕೆಲವೇ ಇರುವ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ರಾಷ್ಟ್ರೀಯ ಸಂಸ್ಥೆಗಳಲ್ಲಿ ನಮ್ಮ ಕರ್ನಾಟಕದ ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನಲ್ಲಿ ಕೇಂದ್ರೀಯ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಸಂಶೋಧನಾ ಕೇಂದ್ರ ಇದೆ. ಅಲ್ಲಿ ಅತ್ಯಾಧುನಿಕವಾದಂತಹ ಹಲವು ವಿಧದ ಥೆರಪಿಗಳು, ಯೋಗ ತರಗತಿಗಳು ಮತ್ತು ನಮಗೆ ಶುದ್ಧವಾದಂತಹ ಆರೋಗ್ಯ ಜ್ಞಾನವನ್ನು ಒದಗಿಸುವಂತಹ ಎಲ್ಲ ಅವಕಾಶಗಳಿದ್ದಾವೆ. ಆ ಭಾಗಕ್ಕೆ ಹತ್ತಿರ ಇರುವಂಥವರು ಅಲ್ಲಿ ಕೇಂದ್ರ ಸರ್ಕಾರದ ಆಡಳಿತದಲ್ಲಿರುವಂತಹ ಈ ಸಂಸ್ಥೆಯ ಮುಖಾಂತರ ಪ್ರಕೃತಿ ಚಿಕಿತ್ಸಾ ವಿಜ್ಞಾನವನ್ನು ಕಲಿತುಕೊಳ್ಳುವುದು, ಜೊತೆಗೆ ಅದರಲ್ಲಿರುವಂಥ ಚಿಕಿತ್ಸೆಗಳನ್ನು ಒಳಪಡುವುದು, ಎಲ್ಲ ಸೌಲಭ್ಯಗಳನ್ನು ಅಲ್ಲಿ ರಿಯಾಯಿತಿ ದರದಲ್ಲಿ ಪಡೆಯುವ ಅವಕಾಶ ಇದೆ. ಅದನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೋಬಹುದು ಅಂತ ನಾನು ಪ್ರಕೃತಿ ಚಿಕಿತ್ಸೆಯನ್ನು ನಾವು ಮಾಡ್ಕೊಳ್ಳೋದಕ್ಕೆ ತೆಗೆದುಕೊಳ್ಳೋದಕ್ಕೆ ಇರುವಂಥ ಅವಕಾಶಗಳು ಇವೆರಡು ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳು ಮಾಡ್ತಿವೆ ಅನ್ನುವಂಥದ್ದನ್ನು ಈ ಮೂಲಕ ಹೇಳ್ತಿದ್ದೇನೆ. ತದನಂತರದಲ್ಲಿ ಈ ರೀತಿಯಾಗಿ Bachelor in Naturopathy and Yogic Sciences ಅನ್ನುವಂತಹ ಪದವಿಯನ್ನು ಪಡೆದಂತಹ ವಿದ್ಯಾರ್ಥಿಗಳು ಹಲವಾರು ನಗರಗಳಲ್ಲಿ ಸಣ್ಣ ಸಣ್ಣ ಕೇಂದ್ರಗಳು, ನರ್ಸಿಂಗ್ ಹೋಮ್ ರೀತಿಯಲ್ಲಿ ಆ ದಿನದ ಸಮಸ್ಯೆಯನ್ನು ಅಂದೇ ಸರಿಪಡಿಸಿ ರೋಗಿಗಳಿಗೆ ಸಹಾಯ ಮಾಡುವಂತಹ, ರೋಗಿಗಳನ್ನು ನಿರೋಗಿಗಳಾಗಿ ಮಾಡುವಂತಹ ಕೆಲಸಗಳನ್ನು ಮಾಡ್ತಿದ್ದಾರೆ. ನಿಮ್ಮ ನಿಮ್ಮ ಊರಲ್ಲಿ ಪ್ರಕೃತಿ ಚಿಕಿತ್ಸಾ ಕೇಂದ್ರ ಎಲ್ಲಿದೆ, ಅಂದರೆ ಆ ನರ್ಸಿಂಗ್ ಹೋಮ್ನ ರೀತಿಯಲ್ಲಿ ಎಲ್ಲಿದೆ ಅನ್ನುವಂಥದ್ದನ್ನು ನಾವು ನಮ್ಗೆ ಈಗಿರೋ ಆಯ್ಕೆ ಗೂಗಲ್ ಸರ್ಚ್ನ ಮುಖಾಂತರ ಹುಡುಕಿ ಅಲ್ಲಿ ಹೋಗಿ ನಾವು ಆ ದಿನದ ಸಮಸ್ಯೆಗೆ ಪರಿಹಾರ, ಅದಕ್ಕೂ ನಾವು ಮಾಡ್ಕೋಬೇಕಾದಂಥ ಮಾರ್ಪಾಡುಗಳು, ಆಹಾರ ಇರ್ಬೋದು, ವಿಚಾರ ವಿಹಾರ ಮಾರ್ಪಾಡುಗಳನ್ನು ಅವರು ತಿಳಿಸ್ಕೊಟ್ಟ ರೀತಿಯಲ್ಲಿ ನಾವು ಮಾಡ್ಕೊಂಡಿದ್ದೆ ಆದರೆ ನಾವು ಮುಂದಿನ ಹಂತಕ್ಕೆ ರೋಗ ಬೆಳೆಯದೆ ಇರುವ ರೋಗವನ್ನು ಕೂಡ ಸರಿ ಮಾಡ್ಕೊಳ್ಳೋ ಅವಶ್ಯಕತೆ ಇರುತ್ತೆ. ಇನ್ನೂ ಮುಂದುವರಿದು ನನಗೆ ಹೆಚ್ಚು ದಿನದಿಂದ ಸಮಸ್ಯೆ ಇದೆ, BP ಇದೆ, ಶುಗರ್ ಇದೆ, ಥೈರಾಯ್ಡ್ ಇದೆ, ಹೊಟ್ಟೆಯ ಸಮಸ್ಯೆ ಇದೆ, ವಿಸರ್ಜನೆ ಸಮಸ್ಯೆ ಇದೆ, ಮೈಗ್ರೇನ್ ಸಮಸ್ಯೆ ಇದೆ ಅನ್ನುವಂಥವರು ಕರ್ನಾಟಕದ ವಿವಿಧ ಜಿಲ್ಲೆಗಳಲ್ಲಿ ನಮ್ಮ ನುರಿತ ವೈದ್ಯರುಗಳು ಇವತ್ತು ಕೇಂದ್ರಗಳನ್ನು ಮಾಡಿಕೊಂಡಿದ್ದಾರೆ. ಹಲವಾರು ಧಾರ್ಮಿಕ ಸಂಸ್ಥೆಗಳು ಸಹ, ಮುಂಚೂಣಿ ಇರುವಂತಹ ಧಾರ್ಮಿಕ ಸಂಸ್ಥೆಗಳು ಸಹ ನಮ್ಮ ಪ್ರಕೃತಿ ಚಿಕಿತ್ಸೆಯನ್ನು ಪ್ರೋತ್ಸಾಹಿಸಿ ರಿಯಾಯಿತಿ ದರದಲ್ಲಿ ಇವತ್ತು ವಿವಿಧ ಜಿಲ್ಲೆಗಳಲ್ಲಿ ಆಸ್ಪತ್ರೆಗಳು, ಕೇಂದ್ರಗಳನ್ನು ಮಾಡಿ ಅಲ್ಲಿ ಬಾಧಿತರಿಗೆ ಸೇವೆಯನ್ನು ಒದಗಿಸ್ತಾ ಇದ್ದಾರೆ. ಅದು ಸಹ ಕೆಲವಾರು ಸಂಸ್ಥೆಗಳು ರಿಯಾಯಿತಿ ದರದಲ್ಲಿ ನೀಡ್ತಿದ್ದೇವೆ, ಕೆಲವಾರು ಸಂಸ್ಥೆಗಳು ತಕ್ಕಾದಂತಹ ದರವನ್ನು ನಿಗದಿ ಮಾಡಿ ನಮಗೆ ಸೇವೆಯನ್ನು ಕೊಡ್ತಿದ್ದಾವೆ. ಅದರಲ್ಲಿ ಮುಖ್ಯವಾಗಿ ಇಷ್ಟು ದಿನ ಆಗ್ತಾ ಇರುವಂತಹ ಒಂದು ವ್ಯತ್ಯಾಸ ಏನಂತ ಹೇಳಿದ್ರೆ, ಒಂದು ನೇಚುರೋಪತಿ ಕೇಂದ್ರಕ್ಕೆ, ಪ್ರಕೃತಿ ಚಿಕಿತ್ಸಾ ಕೇಂದ್ರಕ್ಕೆ ನಾವು ಹೋಗಿದ್ದೀವಿ ಅಂತ ಹೇಳಿದ್ರೆ, ಒಂದು ಕಾರನ್ನು ನಾವು ಗ್ಯಾರೇಜ್ಗೆ ಬಿಟ್ಟ ಹಾಗೆ, ನಾವು ಕಾರನ್ನು ಗ್ಯಾರೇಜ್ಗೆ ಬಿಟ್ಟಾಗ ಏನ್ ಮಾಡ್ತೇವೆ, ಅಲ್ಲಿ ಬರುವಂಥ ಸರ್ವಿಸ್ ಅಡ್ವೈಸರ್ಗೆ ಈ ರೀತಿಯಾದಂಥ ಸಮಸ್ಯೆಗಳಿದಾವೆ ನನಗೆ, ನಮ್ಮ ಕಾರ್ನಲ್ಲಿ, ನಾನು ಚಲಾಯಿಸ್ತಾ ಇರುವ ಕಾರ್ನಲ್ಲಿ, ಇದನ್ನು ನೀವು ಅಟೆಂಡ್ ಮಾಡಿಕೊಡಿ, ಸರಿ ಮಾಡಿಕೊಡಿ ಅನ್ನುವಂತಹ ಒಂದಷ್ಟು ಬೇಡಿಕೆಗಳನ್ನು ಇಟ್ಟು ಅವ್ರಿಗೆ ಕಾರನ್ನು ಕೊಟ್ಟು ನಾವು ಮನೆಗೆ ಬರ್ತೀವಿ. ಅದ್ರ ಅಲ್ಲಿ ನಂತರ ಅಲ್ಲಿ ನಮಗೆ ಜವಾಬ್ದಾರಿ ಮುಗಿಯುತ್ತೆ. ಅವರು ನಮ್ಮ ಕಾರಿಗೆ ಅವರ ಸ್ವಂತ ಮುತುವರ್ಜಿಯಿಂದ ಇರುವಂಥ ಸಮಸ್ಯೆಗಳನ್ನೆಲ್ಲ ಸರಿಪಡಿಸಿ ಶುದ್ಧವಾಗಿ ಅದನ್ನು ತೊಳೆದು ಒಂದು ಹೊಸ ಕಾರಿನ ರೀತಿಯಲ್ಲಿ ಮಾಡಿ ನಮಗೆ ಕೀಯನ್ನು ಕೊಡುವಂತಹದ್ದು, ಅದಕ್ಕೆ ತಕ್ಕಾದಂತಹ ಬಿಲ್ಲನ್ನು ಪಡೆದುಕೊಳ್ಳುವಂಥದ್ದು ಯಾವ ರೀತಿ ಆಗುತ್ತೋ, ಈಗ ಇರುವ ಅಭ್ಯಾಸ ಸಾಮಾನ್ಯವಾಗಿ ಜನರಲ್ಲಿ ನಾನು ಮಾಡುವಂತಹ ಆಹಾರ ತಪ್ಪುಗಳು, ವಿಹಾರ ತಪ್ಪುಗಳು, ವಿಚಾರ ತಪ್ಪುಗಳನ್ನೆಲ್ಲ ಮಾಡಿ ಪ್ರಕೃತಿ ಚಿಕಿತ್ಸಾ ಕೇಂದ್ರಕ್ಕೆ ಹೋಗಿ ಅಡ್ಮಿಷನ್ ಆಗ್ತೇನೆ. ಅಲ್ಲಿ ವೈದ್ಯರು ಶ್ರಮ ವಹಿಸಿ ನನಗೆ ಇರುವಂತಹ ಸಮಸ್ಯೆಯನ್ನ ಸರಿಪಡಿಸ್ತಾರೆ. ಅಲ್ಲಿಗೆ ನನಗೊಂದಷ್ಟು ತತ್ಕ್ಷಣದ ಪರಿಹಾರಗಳು ಸಿಗುತ್ತೆ, ದೇಹ ಎಲ್ಲ ಆಂತರಿಕ ಪರಿಶುಭ್ರತೆ ಬರುತ್ತೆ. ತದನಂತರ ಮನೆಗೆ ಬಂದ ನಂತರ ನಾನು ಹಳೆ ಪದ್ಧತಿಗಳನ್ನು ಮುಂದುವರಿಸಬಹುದು. ಮತ್ತೆ ಒಂದು 6 ತಿಂಗಳಿಗೆ ಮತ್ತೆ ಗ್ಯಾರೇಜ್ ರೀತಿಯಲ್ಲಿ ಆ ಕೇಂದ್ರಕ್ಕೆ ಹೋಗಿ ನಾನು ಅಡ್ಮಿಷನ್ ಆಗಬಹುದು ಅನ್ನುವಂತಹ ಒಂದು ಅಭ್ಯಾಸ ಈಗ ಎಲ್ಲರಲ್ಲೂ ಇದೆ. ಅದು ಆಗಲ್ಲ. ಆ ಪ್ರಕೃತಿ ಚಿಕಿತ್ಸಾ ವಿಜ್ಞಾನವನ್ನ ನಾವು ಯಾವುದೇ ಕೇಂದ್ರಕ್ಕೆ ಹೋದಾಗ ಅಲ್ಲಿ ಡಾಕ್ಟರ್ಗಳ ಒಡನಾಟವನ್ನು ನಾವು ಸಾಧಿಸಬೇಕಾಗತ್ತೆ. ಅವರ ಡಯಟ್ ವಿಧಾನ, ಪಥ್ಯ ವಿಧಾನ, ಆಹಾರ ವಿಧಾನ ಯಾವ ರೀತಿಯಾಗಿ ಹೇಳ್ತಿದ್ದಾರೆ, ನನಗಿರೋ ಸಮಸ್ಯೆ ಏನು, ಇದರಲ್ಲಿ ಯಾವುದನ್ನ ಹೆಚ್ಚು ಮಾಡಿದ್ದಾರೆ, ಯಾವುದನ್ನ ಕಡಿಮೆ ಮಾಡಿದ್ದಾರೆ, ಯಾಕಾಗಿ ನನಗೆ ಈ ಆಹಾರ ತಿನ್ಬೇಡ ಅಂತ ಹೇಳಿದರೆ ಇದನ್ನ ತಿನ್ಬೇಕು ಅಂತ ಹೇಳಿದ್ದಾರೆ, ಯಾವ ಯಾವ ಥೆರಪಿಗಳನ್ನ ನನಗೆ ಕೊಡ್ತಿದ್ದಾರೆ, ಯಾಕಾಗಿ ಕೊಡ್ತಿದ್ದಾರೆ, ಇದು ಎಷ್ಟು ಸುರಕ್ಷಿತವಾದಂತಹ ವಿಧಾನ. ಕೇವಲ ಪ್ರಕೃತಿಯ, ಪರಿಸರದ, ನಿಸರ್ಗದ ಒಡನಾಟವನ್ನು ಸ್ಥಾಪನೆ ಮಾಡುವಂತಹ, ಪುನರ್ ಸ್ಥಾಪನೆ ಮಾಡುವಂತಹ ಮಾರ್ಗಗಳನ್ನು ನಮ್ಗೆ ಹೇಳ್ಕೊಡ್ತಿದ್ದಾರೆ ಅನ್ನುವಂಥದ್ದನ್ನ ಸೂಕ್ಷ್ಮವಾಗಿ ಗಮನಿಸಿ ಅಲ್ಲಿ ಕೊಟ್ಟಂತ ಆಹಾರವನ್ನೇ ಮನೆಯಲ್ಲೂ ಸಹ ನಾವು ಮಾಡಿಕೊಂಡು ಬಳಸಿದ್ದೇ ಆದ್ರೆ ಮತ್ತೆ ಗ್ಯಾರೇಜ್ಗೆ ಹೋಗುವಂತಹ ಸಂಭವ ಬರೋದಿಲ್ಲ. ಅದನ್ನ ನಾವು ಗ್ಯಾರೇಜ್ ರೀತಿಯಲ್ಲಿ ಕನ್ಸಿಡರ್ ಮಾಡ್ಬಿಟ್ಟಿದ್ದೀವಿ. ಕಷ್ಟಪಟ್ಟು ಪ್ರಕೃತಿ ಚಿಕಿತ್ಸಾ ವೈದ್ಯರು ಅವರ ವಿಶೇಷತೆ ಬಗ್ಗೆ ನಾನೊಂದು ಎರಡು ಮಾತು ಹೇಳೋದಾದ್ರೆ, ವೇದಗಳ ಸಾರದ ಮೇಲೆ ರಚಿತವಾಗಿರುವಂತಹ ಪ್ರಕೃತಿ ಚಿಕಿತ್ಸಾ ಪಠ್ಯಗಳನ್ನ ಓದಿದಂಥ ವೈದ್ಯರು ತುಂಬಾ ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸ್ತಾರೆ. ಯಾರೂ ಸಹ ಇದನ್ನು ಒಂದು ಆರ್ಥಿಕ ದೃಷ್ಟಿಯಿಂದ, ವಾಣಿಜ್ಯ ದೃಷ್ಟಿಯಿಂದ ನೋಡದೆ ಇದನ್ನ ಒಂದು ಸೇವೆ ಅನ್ನೋ ರೀತಿಯಲ್ಲಿ ರೋಗಿಯನ್ನ ರೋಗಿ ಅಂತ ಕೂಡ ಹೆಸರಿಸದೆ ಒಬ್ಬ ಸಾಧಕ ಅಂತ ಹೆಸರಿಸಿ ಅವರಿಗೆ ಒಂದು ಹೊಸ ಪುನರ್ಜನ್ಮವನ್ನು ನೀಡುವಂತಹ ಅವಕಾಶವನ್ನ, ಮಾಡಿಕೊಳ್ಳುವಂತಹ ಅವಕಾಶವನ್ನ ಅವರು ಒದಗಿಸ್ತಾರೆ. ಅದಕ್ಕಾಗಿ ನಾವು ಅಲ್ಲಿ ಹೋಗಿ ಸೇವೆ ಪಡೆದುಕೊಳ್ಳೋದಕ್ಕಿಂತ ತಿಳಿದುಕೊಳ್ಳುವಂಥದ್ದು ಹೆಚ್ಚು ನಮಗೆ ಲಾಭದಾಯಕ ಇರುವಂತ ಒಳ್ಳೆ ಆಯ್ಕೆ ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆ. ಇದಾದ ನಂತರ ಇಲ್ಲೆಲ್ಲ ಹೋದಾಗ ಸ್ವಲ್ಪ ನಮಗೆ ಹಣ ವ್ಯಯ ಆಗುತ್ತೆ ಅನ್ನುವಂಥವ್ರಿಗೆ ನಾನು ಆ ಗೌರವ ಸರ್ಕಾರಿ ಸಂಸ್ಥೆಗಳನ್ನು ಹೇಳಿದ್ದೀನಿ. ಎರಡು ಇದ್ದಾವೆ ನಮ್ಮ ಇಡೀ ಕರ್ನಾಟಕದಲ್ಲಿ ಸರ್ಕಾರಿ ಸಂಸ್ಥೆಗಳು. ವಿವಿಧ ಖಾಸಗಿ ಕಾಲೇಜುಗಳು ಇದ್ದಾವೆ, ಖಾಸಗಿ ನರ್ಸಿಂಗ್ ಹೋಮ್ಗಳಿದ್ದಾವೆ, ಕೇಂದ್ರಗಳಿದ್ದಾವೆ, ಸ್ಥಳೀಯವಾಗಿ ಕ್ಲಿನಿಕ್ ರೀತಿಯಲ್ಲಿ ಒಂದು ದಿನದ ಸೇವೆ ನೀಡುವಂತಹ ಆಸ್ಪತ್ರೆಗಳು ಸಹ ಇದ್ದಾವೆ. ನೀವು ಅವರನ್ನು ಸಂಪರ್ಕಿಸಬಹುದು.